Hi everyone, welcome back to my YouTube channel. ಎಲ್ಲರೂ ಹೆಂಗದಿರಿ? ನಾನು ಇವತ್ತಿನ ವಿಡಿಯೋ ಒಳಗೆ ನಮ್ಮ ಉತ್ತರ ಕರ್ನಾಟಕದ special ಶೇಂಗಾ ಹೋಳ್ಗೆ ಯಾವ ಥರ ಮಾಡೋದು, ರುಚಿ ರುಚಿಯಾಗಿ ಮಸ್ತಂಗಿ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ಈ ವಿಡಿಯೋನಾಗ ತಿಳಿಸ್ಕೊಡ್ತೀನಿ. ಸೊ ಎಲ್ಲರೂ ಈ ವಿಡಿಯೋನ ಪೂರ್ತಿ ನೋಡ್ರಿ. ಯಾರ್ಯಾರಿಗಿನ್ನೂ ಮಾಡಕ್ಕೆ ಬರಂಗಿಲ್ಲ, ಏನಾದರೂ ಡೌಟ್ಸ್ ಇತ್ತಂದ್ರೆ ಈ ವಿಡಿಯೋ ನೋಡಿ ಕ್ಲಿಯರ್ ಮಾಡ್ಕೋರಿ. ಹಂಗಿದ್ರೆ ಬನ್ರಿ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ನಾನಿಲ್ಲೇ ಕಡಲೆ ಬೀಜ ಅಂದ್ರೆ ಶೇಂಗಾ ಅಂತ ಕರಿತೀವಿ ನಮ್ಮ ಉತ್ತರ ಕರ್ನಾಟಕದ ಕಡೆ. ಸೊ ಇದನ್ನು ಕೆಂಪಂಗೆ ಕಲರ್ ಬರೋವರೆಗೂ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಜಾಸ್ತಿ ಇಟ್ಕೊಂಡ್ಬಿಟ್ರೆ ಸೀದೋಗ್ತಾವೆ ಮತ್ತು ಒಳಗೆಲ್ಲ ಹಾಗೆ ಹಸಿ ಹಸಿ ಇರ್ತೈತಿ. ನಾನಿಲ್ಲೇ ಒಂದು ಕಿಲೋ ಶೇಂಗಾ ಹೋಳ್ಗೆ ರೆಡಿ ಮಾಡಾಕತ್ತೀನಿ. ಈಗ ನಾನು ಶೇಂಗಾದ ಹೋಳ್ಗೆ ಮಾಡಕ್ಕೆ ಹಿಟ್ಟು ಕಲಸ್ಕೊಳಕತ್ತೀನಿ. ಸೇಮ್ ಚಪಾತಿಗೆ ಹೆಂಗೆ ಹಿಟ್ಟು ಕಲಸ್ತೀವಲ್ಲ ಅದ ಅದೇ ಥರನೇ. ಬಟ್ ನಾನಿಲ್ಲಿ ಗೋಧಿ ಹಿಟ್ಟು ಯೂಸ್ ಮಾಡಾಕತ್ತೀನಿ ಶೇಂಗಾ ಹೋಳ್ಗೆಗೆ. ಮೈದಾ ಹಿಟ್ಟು ಯೂಸ್ ಮಾಡಿದ್ರೆ ಏನಾಗ್ತೈತೆ ಅಂತಂದ್ರೆ ಸ್ವಲ್ಪ ದಿನ ಒಂದು ಎರಡು ದಿನ ತಿನ್ನೋಕಷ್ಟ ಚಲೋ ಇರ್ತೈತಿ. ಅಂದ್ರೆ ನಾವು ಇದನ್ನು ಒಂದು ವಾರ ಒಂದು ಹತ್ತು ದಿನದವರೆಗೂ ಇಟ್ಕೊಂಡು ತಿನ್ಬೋದು. ಸೊ ಜಾಸ್ತಿ ದಿನ ಆದಂಗೆ ಮೈದಾ ಹಿಟ್ಟಿಲ್ಲೇ ಮಾಡಿದ ಶೇಂಗಾ ಹೋಳ್ಗೆ ಭಾಳ ಬಿರುಸಾಗ್ಬಿಡ್ತಾವೆ, ಗಟ್ಟಿ ಗಟ್ಟಿ ಆಗ್ಬಿಡ್ತಾವೆ, ತಿನ್ನಕ್ಕೆ ಮೃದು ಇರಂಗಿಲ್ಲ. ಸೊ ಅದ್ರ ಸಲುವಾಗಿ ನಾ ಇಲ್ಲಿ ಗೋಧಿ ಹಿಟ್ಟೇ ಯೂಸ್ ಮಾಡ್ಕೊಳತ್ತೀನಿ. ಗೋಧಿ ಹಿಟ್ಟು ಉಪ್ಪು ಹಾಕ್ಕೊಂಡು ಹಿಟ್ಟು ನಾದ್ಕೊಂಡು ರೆಡಿ ಮಾಡಿಕೊಂಡೆ. ಸೊ ನಾವು ಅವಾಗೆ ಹುರಿದಿಟ್ಕೊಂಡಿದ್ವಲ್ಲ ಶೇಂಗಾ, ಅವೆಲ್ಲ ಈಗ ತಣ್ಣಗಾಗ್ಯಾವ. ಸೊ ಅದನ್ನೆಲ್ಲ ನಾನು ಈ ಥರ ಸಿಪ್ಪೆ ಬಿಡಿಸಿಟ್ಕೊಂಡು ರೆಡಿ ಮಾಡ್ಕೊಂಡೀನಿ. ನಾನಿಲ್ಲಿ ಬೆಲ್ಲ ಆ್ಯಡ್ ಮಾಡ್ಕೋಬೇಕಾದ್ರೆ ಒಂದು ಕಿಲೋ ಶೇಂಗಾ ಇರೋದ್ರಿಂದ ನಾನು ನೋಡ್ಕೊಂಡು ಹಾಕ್ಕೊಳಕತ್ತೀನಿ. ನೀವೇನಾರೇ ಅಳತಿ ತಗೊಂಡು ಮಾಡಾಕತ್ತಿದ್ರಿ ಅಂತಂದ್ರೆ ಎರಡು ಗ್ಲಾಸ್ ಶೇಂಗಾ ಇತ್ತು ಅಂದ್ರೆ ಅದಕ್ಕೆ ಒಂದು ಗ್ಲಾಸ್ ಬೆಲ್ಲ ಹಾಕಿದ್ರೆ ಸಾಕು, ಸರಿ ಹೋಗ್ತೈತೆ ಮೆಜರ್ಮೆಂಟ್. ಈಗ ಇಷ್ಟಿಷ್ಟೇ ಹಾಕೊಂಡು ಮಿಕ್ಸಿಗೆ ಹಾಕೊಂಡು ರೆಡಿ ಮಾಡಿ ಇಟ್ಕೋತೀನಿ ನಾನು ಪೌಡ್ರ. ಪೌಡರ್ ರೆಡಿ ಆದ್ಮೇಲೆ ಅದಕ್ಕೆ ನಾವು ಸ್ವಲ್ಪ ಏಲಕ್ಕಿ ಫ್ಲೇವರ್ನ ಮಿಕ್ಸ್ ಮಾಡಿದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ನಾಲ್ಕೈದು ಏಲಕ್ಕಿ ತಗೊಂಡು ಅದನ್ನು ಪೌಡ್ರ್ ಥರ ಮಾಡಿ ಶೇಂಗಾ ಮತ್ತು ಬೆಲ್ಲ ಕಲಸಿಟ್ಟಿವಲ್ಲ ಅದಕ್ಕೆ ಮಿಕ್ಸ್ ಮಾಡಾಕತ್ತೀನಿ. ಏಲಕ್ಕಿ ಹಾಕೊಂಡಾದ್ಮೇಲೆ ಇದಕ್ಕೆ ಉಗುರು ಬೆಚ್ಚಗೆ ನೀರು ತಗೊಂಡು ಈ ಮಿಕ್ಸ್ಚರ್ನ ಚಂದಂಗೆ ಕಲಸಿ ಸ್ವಲ್ಪ ಹೊತ್ತು ಇಡಬೇಕು ಹಾಗೆ. ಅದು ಎಲ್ಲ ಶೇಂಗಾ ಒಳಗಿಂದ ಎಣ್ಣೆ ಬಿಟ್ಕೊಂಡು ಭಾಳ ಚಂದ ಮೃದುವಾಗಿ ರೆಡಿ ಆಗ್ತೈತಿ. ಸೊ ಅದಾದಮೇಲೆ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನ ಕಟ್ಕೊಂಡು ರೆಡಿ ಮಾಡಿ ಒಂದು ತಟ್ಟೆಯಲ್ಲೆಲ್ಲ ಇಟ್ಕೊಂಡೀನಿ. ಈಗ ನಾವು ಕಲಸಿಟ್ಟಿದ್ದ ಗೋಧಿ ಹಿಟ್ಟು ನೆನೆದಿರ್ತೈತಿ. ಸೊ ಅದನ್ನು ಇಷ್ಟಿಷ್ಟೇ ಉಳ್ಳಿ ತಗೊಂಡು ಈ ಥರ ಮಾಡಿ ಆ ಉಂಡೆಗಳನ್ನ ಏನು ಮಾಡಿಟ್ಕೊಂಡಿದ್ವಲ್ಲ ಅದ್ರೊಳಗೆ ಫಿಲ್ ಮಾಡಬೇಕು. ಈಗ ನಾವು ಒಬ್ಬಟ್ಟು ಮಾಡ್ತೀವಲ್ಲ, ಹೂರ್ಣದ ಒಬ್ಬಟ್ಟು, ಅದೇ ಥರ.
ಸೇಮ್ ಚಪಾತಿ ಥರನೇ ನಿಮ್ಗೆ ದಪ್ಪ ಬೇಕಾಗಿದ್ರೆ ದಪ್ಪ, ತುಂಬ ಸಣ್ಣ ಬೇಕಾಗಿದ್ರೆ ಆ ಥರನೂ ನೀವು ಮಾಡ್ಕೋಬೋದು. ಆಮೇಲೆ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಕಣ್ ಕಣ್ಣಾಗೋ ತನಕನೂ ಬೇಯಿಸ್ಬೇಕು. ಮಸ್ತ್ ರುಚಿ ಬರ್ತೈತಿ. ನೋಡ್ರಿ, ಫೈನಲ್ ಲುಕ್ ಈ ಥರ ಬಂದೈತಿ. ಶೇಂಗಾ ಹೋಳ್ಗೆ ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವಂತ ನೋಡಿದ್ರೆ ಬಾಯಾಗ ನೀರು ಬರ್ಬೇಕು, ಆ ಥರ ರೆಡಿ ಆಗ್ಯಾವ. ಸೊ ನೀವು ಫಸ್ಟ್ ಟೈಮ್ ಟ್ರೈ ಮಾಡಕತ್ತಿದ್ರಂದ್ರೆ ನೀವು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ತೊಗೊಂಡು ಟ್ರೈ ಮಾಡಿ ನೋಡ್ರಿ. ಆಮೇಲೆ ಹೆಂಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಯಾರಿನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಮತ್ತು ನಾನು ನಿಮ್ಗೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.